ಇನ್ನು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸರ್ವರ್ ಪ್ರಾಬ್ಲಂಗೆ ಮುಕ್ತಿ ಸಿಗ್ತಾ ಇದೆ. ಸರ್ವರ್ನಿಂದ ರಾಜ್ಯಾದ್ಯಂತ ಜನರು ಪರದಾಟವನ್ನ ನಡೆಸಿದ್ರು. ಸರ್ವರ್ ಪ್ರಾಬ್ಲಮ್ ಬಗ್ಗೆ Asianet Suvarna News ನಿರಂತರವಾಗಿ ವರದಿಯನ್ನು ಬಿತ್ತರಿಸಿತ್ತು. ಸೊ ಇದೀಗ suvarna news ವರದಿಯ ನಂತರ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಕೊನೆಗೂ ಕೂಡ ಆಸ್ತಿ ನೋಂದಣಿ ತಾಂತ್ರಿಕ ಸಮಸ್ಯೆಗೆ ಮುಕ್ತಿ ಸಿಗ್ತಾ ಇದೆ. ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶ ಇದರಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು, ಅದನ್ನೀಗ ನಿವಾರಿಸಲಾಗಿದೆ. ತಿಂಗಳಿನಿಂದ ತಾಂತ್ರಿಕ ಸಮಸ್ಯೆಯಿಂದ ಸಾಕಷ್ಟು ಜನರು ಸಮಸ್ಯೆಗೆ ಒಳಗಾಗಿದ್ರು. ರಿಜಿಸ್ಟ್ರೇಷನ್ ನಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಆಸ್ತಿ ನೋಂದಣಿ ನೋಂದಣಿ ಆಗದೆ ಸಮಸ್ಯೆ ಆಗ್ತಾ ಇತ್ತು. ತಾಂತ್ರಿಕ ತೊಂದರೆ ಬಗೆಹರಿದಿದೆ ಅಂತ ಈಗ ಕಂದಾಯ ಸಚಿವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು, ಈಗ ಸಮಸ್ಯೆ ಬಗೆಹರಿದಿದೆ ಅಂತ ಕಂದಾಯ ಸಚಿವರು ಹೇಳಿಕೆಯನ್ನು ನೀಡಿದ್ದಾರೆ. ಆಸ್ತಿ ನೋಂದಣಿ ಸಮಸ್ಯೆಯಿಂದ ಜನರಿಗೆ ರಿಲೀಫ್ ಸಿಕ್ಕಿದೆ. ಗಂಗಾನಗರ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಾಕಷ್ಟು ಜನರು ಕೂಡ ಇದೀಗ ಬಂದಿದ್ದಾರೆ. ಆ ಒಂದು ತಿಂಗಳ ಬಳಿಕ ಸರ್ವರ್ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ. ಕಾವೇರಿ ತಂತ್ರಾಂಶ ಟೂ ಪಾಯಿಂಟ್ ಓ ಮತ್ತೆ ಪುನಾರಂಭ ಆಗಿದೆ. ಗಂಗಾನಗರ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಾಕಷ್ಟು ಜನರಿಗೆ ಆಗಮಿಸಿದ್ದಾರೆ. ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಜನಸಾಗರವೇ ಇದೆ. ಇಸಿ ಆಸ್ತಿ ಪತ್ರವನ್ನ ಪಡೆಯೋದಕ್ಕೆ ಜನರು ಈಗ ಮುಗಿಬಿದ್ದಿದ್ದಾರೆ.
ರಾಜ್ಯದ ಸಬ್ ರಿಜಿಸ್ಟ್ರಾರ್ ಆಫೀಸ್ಗಳಲ್ಲಿ Kaveri two point O server ಡೌನ್ನ ಸಮಸ್ಯೆಯಿಂದಾಗಿ ಸಾಕಷ್ಟು ತೊಂದರೆ ಎದುರಾಗಿತ್ತು. ಇದೀಗ ನಿನ್ನೆ ರಾತ್ರಿ ಸರ್ಕಾರ ಈ ಸಮಸ್ಯೆಯನ್ನು ಬಗೆಹರಿಸಿದೀವಿ ಅನ್ನುವಂಥ ಪ್ರೆಸ್ ನೋಟನ್ನು ಬಿಟ್ಟಿದೆ. ಇದರ ರಿಯಾಲಿಟಿ ಏನು, ಇವತ್ತು ರಿಜಿಸ್ಟರ್ ಆಗ್ತಾ ಇದೆಯಾ ಅನ್ನುವಂಥ ರಿಯಾಲಿಟಿ ಚೆಕ್ ಅನ್ನು ಮಾಡೋಣ. ಸದ್ಯಕ್ಕೆ ನಾನು ಗಂಗಾನಗರದ ಉಪನೋಂದಣಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿದ್ದೀನಿ. ಗಮನಿಸ್ತಾ ಇದ್ದೀರಾ, ಕಾವೇರಿ ಟೂ ಪಾಯಿಂಟ್ ಓ ಸರ್ವರ್ನ ಲಿಂಕ್ ಅನ್ನು ಕೊಟ್ಟಿದ್ದಾರೆ ಇಲ್ಲಿ ನೋಟಿಸ್ ಬೋರ್ಡ್ನಲ್ಲಿ. ಕಳೆದ ಎರಡು ಮೂರು ದಿನಗಳಿಂದ ಇದು ವರ್ಕ್ ಆಗ್ತಾ ಇರಲಿಲ್ಲ. ಕಳೆದ ಒಂದು ವಾರಗಳಿಂದಲೂ ಕೂಡ ಜನ ಪರದಾಡ್ತಾ ಇದ್ರು. ಇವತ್ತು ಸಾಕಷ್ಟು ಜನ ಒಳಭಾಗದಲ್ಲಿದ್ದಾರೆ, ಸಾಕಷ್ಟು ಜನ ಇವತ್ತು ರಿಜಿಸ್ಟರ್ ಮಾಡೋದಕ್ಕೆ ಬಂದಿದ್ದಾರೆ. ಜೊತೆಗೆ ಇವತ್ತು ಕೂಡ ಆ ಸಮಸ್ಯೆ ಇದೆಯಾ ಅಥವಾ ನಿನ್ನೆ ರಾತ್ರಿ ಪ್ರೆಸ್ ನೋಟ್ ಹೊರಡಿಸಿರುವ ಹಾಗೆ ಕಂದಾಯ ಇಲಾಖೆಯಿಂದ ಈ ಸಮಸ್ಯೆಯನ್ನು ಬಗೆಹರಿಸಿದಾರಾ ಅನ್ನುವಂಥ ರಿಯಾಲಿಟಿ ಚೆಕ್ ಅನ್ನು ಮಾಡೋಣ. ಸದ್ಯಕ್ಕೆ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲೆಲ್ಲರೂ ಕೂಡ ರಿಜಿಸ್ಟ್ರಾರಿಗೆ. ಜೊತೆಗೆ ರಿಜಿಸ್ಟರ್ ಆಗ್ತಿರುವಂಥ ಒಂದು ಜಾಗಕ್ಕೆ ಹೋಗಿ ನೋಡೋಣ, ಯಾವ ರೀತಿಯಾಗಿ ರಿಜಿಸ್ಟರ್ ಪ್ರಕ್ರಿಯೆ ನಡೀತಾ ಇದೆ, ಆಸ್ತಿ ನೋಂದಣಿ ಪ್ರಕ್ರಿಯೆ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋದರೆ ಈ ಭಾಗದಲ್ಲಿ ಇಲ್ಲಿ ರಿಜಿಸ್ಟರ್ ಆಗ್ತಾ ಇದೆ. ಇವತ್ತು ಒಂದಿಷ್ಟು ಜನರ ರಿಜಿಸ್ಟ್ರೇಷನ್ ಮಾಡ್ತಾ ಇರುವಂಥ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ. ಇದು ಸದ್ಯಕ್ಕೆ ಇವತ್ತು ಕಾವೇರಿ ಟೂ ಪಾಯಿಂಟ್ ಓ ಏನು ವೆಬ್ಸೈಟ್ ಏನಿದೆ ಇದು ಓಪನ್ ಆಗಿ ಇಲ್ಲಿ ವರ್ಕ್ ಆಗ್ತಾ ಇರುವಂಥದ್ದು. ಗಂಗಾನಗರದಲ್ಲಿ ಒಬ್ಬರು ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಬಂದಿರುವಂಥವ್ರು ಇದ್ದಾರೆ, ಅವ್ರನ್ನ ಕೇಳಿಸೋಣ. ಸರ್, ಹೇಗೆ ಇವತ್ತು ರಿಜಿಸ್ಟರ್ ಆಗ್ತಾ ಇದೆ? ಹೇಗೆ ಆಗ್ತಾ ಇದೆ?
ಆಗ್ತಾಯಿದೆ ಸರ್, ಪರವಾಗಿಲ್ಲ.
ಕಳೆದ ಎರಡು ಮೂರು ದಿನಗಳಿಂದ ಪ್ರಾಬ್ಲಮ್ ಇತ್ತು, ಒಂದು ವಾರದಿಂದ ಕೂಡ ಸಾಕಷ್ಟು ಪ್ರಾಬ್ಲಮನ್ನು ಎದುರಿಸಿ ಎದುರಿಸಿದ್ರ. ಇವತ್ತೇ ಬಂದಿರೋದು ಅಥವಾ ಕಳೆದ ಮೂರ್ನಾಲ್ಕು ದಿನಗಳಿಂದ ಬಂದು ವಾಪಸ್ ಹೋಗಿದ್ದೀರಾ ಹೇಗೆ?
ಇಲ್ಲ, ನಾನು ಮೂರು ದಿನ ಆಯಿತು ಬಂದು, ಮೂರು ದಿನ ವರ್ಕ್ ಆಗ್ತಿಲ್ಲ, ಇವತ್ತು ಆಗ್ತಿದೆ, ಆಯಿತು.
ಪಬ್ಲಿಕ್ಕಿಗೆ ಕೊಟ್ಟಿರುವಂಥ ಒಂದು ಸಾಫ್ಟ್ವೇರ್ ಕೂಡ ಓಪನ್ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಬಂತು, ಅದೇನಾದ್ರು ವರ್ಕ್ ಆಗ್ತಾ ಇಲ್ಲ?
ಆಗ್ತಾಯಿಲ್ಲ ಅದು ಸಿಟಿಸನ್ ಲಾಗಿನ್ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಇಲ್ಲ ಆಗ್ತಾಯಿದೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಗ್ತಾಯಿದೆ, ಸಿಟಿಸನ್ ಲಾಗಿನ್ ಆಗ್ತಾಯಿಲ್ಲ.
ಸಿಟಿಜನ್ ಲಾಗಿನ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಗ್ತಾ ಇದೆ. ಸ್ಪೀಡಾಗಿ ವರ್ಕ್ ಆಗ್ತಾ ಇದೆ, ಸ್ಲೋ ಇದೆಯಾ?
ಹಾಂ, ಸ್ಪೀಡಾಗಿ ಆಗ್ತಾಯಿದೆ, ರಿಜಿಸ್ಟ್ರೇಷನ್ ಆಗ್ತಾಯಿದೆ ಆಗ್ತಾಯಿದೆ ಸಿಟಿಸನ್ ಲಾಗಿನ್ ಮಾತ್ರ ಆಗ್ತಾಯಿಲ್ಲ.
ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಇದು ರಿಜಿಸ್ಟರ್ ಆಫೀಸ್ನಲ್ಲಿ ಕಂಡು ಬರ್ತಿರುವಂಥ ದೃಶ್ಯಗಳು. ಸದ್ಯಕ್ಕೆ ಲಾಗಿನ್ ಇಲ್ಲ ಆಗ್ತಾ ಇದೆ, ಆದರೆ ಸಿಟಿಸನ್ ಲಾಗಿನ್ ಏನಿದೆ ಇದು ಸಮಸ್ಯೆ ಇದೆ, ಇನ್ನೂ ಕೂಡ ಆ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಆದರೆ ಈಗ ಸದ್ಯಕ್ಕೆ ರಿಜಿಸ್ಟ್ರಾರ್ ಆಫೀಸ್ಗಳಲ್ಲಿ, ನೋಂದಣಾಧಿಕಾರಿಗಳ ಕಚೇರಿಗಳಲ್ಲಿ ಏನಿದೆ ಇಲ್ಲಿ ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಏನಿದೆ ಇದು ಸಗ ಸುಗಮವಾಗಿ ಆಗ್ತಾ ಇರುವಂಥ ದೃಶ್ಯಗಳು ಸದ್ಯಕ್ಕೆ ಕಂಡು ಬರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸ್ವಸ್ತಿ ಕನ್ನಡ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.